ಜನರಿಗೆ ತೊಂದರೆ ಕೊಡುವ ರಾಸಾಯನಿಕ ಕಾರ್ಖಾನೆಗಳ ಮೇಲೆ ಸೂಕ್ತ ಕ್ರಮ ಜರುಗಿಸಿ ಮಾಜಿ ಸಚಿವ ರಾಜಶೇಖರ್ ಪಾಟೀಲ್. ಕರ್ನಾಟಕ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿಗೆ ಐವತ್ತು ವರ್ಷ ತುಂಬಿದ ಪ್ರಯುಕ್ತ ಇಂದು ಬೀದರ್ ನಗರದಲ್ಲಿ ಜರುಗುತ್ತಿರುವ ಸುವರ್ಣ ಮಹೋತ್ಸವ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲು ಜಿಲ್ಲೆಗೆ ಆಗಮಿಸಿದ ಕರ್ನಾಟಕ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿಯ ರಾಜ್ಯಾಧ್ಯಕ್ಷರು ಹಾಗೂ ಮಳವಳ್ಳಿ ಕ್ಷೇತ್ರದ ಶಾಸಕರಾದ ಪಿ ಎಂ ನರೇಂದ್ರಸ್ವಾಮಿ ಅವರನ್ನು ಇಂದು ಹುಮ್ನಾಬಾದ್ ಪಟ್ಟಣದಲ್ಲಿ ಮಾಜಿ ಸಚಿವ ರಾಜಶೇಖರ್ ಪಾಟೀಲ್ ಸನ್ಮಾನಿಸಿ ಸ್ವಾಗತಿಸಿದರು. ಬಳಿಕ ಹುಮ್ನಾಬಾದ್ ನಗರದ ಹೊರವಲಯದ ರಾಷ್ಟ್ರೀಯ ಹೆದ್ದಾರಿ ಬದಿಯ ಕೈಗಾರಿಕಾ ಪ್ರದೇಶದಲ್ಲಿ ನಡೆಸುತ್ತಿರುವ ರಾಸಾಯನಿಕ ಕಾರ್ಖಾನೆಗಳ ಮೇಲೆ ಸೂಕ್ತ ಕ್ರಮ ಜರುಗಿಸುವಂತೆ ವಸ್ತುಸ್ಥಿತಿಯ ಸಂಪೂರ್ಣ ಮಾಹಿತಿ ನೀಡಿದರು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರು, ಪ್ರಮುಖರು ಉಪಸ್ಥಿತರಿದ್ದರು. ಹವಾ ಕನ್ನಡ ನ್ಯೂಸ್, ಇದು ಪ್ರಜೆಗಳ ಪ್ರಭುತ್ವಕ್ಕಾಗಿ.
ಕಾಲದಲ್ಲಿ ಕೂಡ ನಾನು ಅದನ್ನು ಹೇಳಿದ್ದೀನಿ, ನಾನು ಶಾಸಕರಾಗಿ ಸಚಿವರಾಗಿದ್ದು ಕೂಡ ಅದು ನಡೆದಿದೆ. ಇವತ್ತು ಬಹಳ ಸಂಕಷ್ಟದಲ್ಲಿದ್ದಾರೆ ಜನ. ಇವತ್ತು ಗಡವಂತಿ ಇರ್ಬೋದು, ಮೊಳಕೆರೆ ಇರ್ಬೋದು, ಬಸಂತಪುರ ಇರ್ಬೋದು, ಎಲ್ಲ ಗ್ರಾಮಗಳಲ್ಲಿ ಬಹಳಷ್ಟು ತೊಂದರೆ ಆಗ್ತಾ ಇದೆ. ಅದಕ್ಕೆ ತಾವು ಒಂದ್ಸಲ ಬಂದು ತಾವೆಲ್ಲರೂ ಕೂಡ ನೋಡಿ ಅವ್ರಿಗೆ ಯಾವ ರೀತಿ ಕೆಮಿಕಲ್ ಇಂಡಸ್ಟ್ರಿಗಳು ನಡೆಸಬೇಕು ಆ ರೀತಿ ನಡೆಸಬೇಕು ಅಂತ ನಾನು ರಿಕ್ವೆಸ್ಟ್ ಮಾಡಿದ್ದೀನಿ.
ಜರ ಒಂದು ಒಂದೇ ಹೆಜ್ಜೆ
ಅವ್ರು ಕೂಡ ಕೆಲವು ದಿನದಲ್ಲಿ ಅಧ್ಯಕ್ಷರು ಮತ್ತು ಅಧಿಕಾರಿಗಳ ಜೊತೆಲಿ ಬರ್ತೀನಿ ಅಂತ ಹೇಳಿದ್ದಾರೆ. ಈಗ ಆಮ್ಯಾಗ ತಾವು ಯಾರು ಮಾತಾಡ್ಬೇಕು ಅದು ಹೇಳಿ. ಒಂದು ಯಾರು ಸಿಂಪಲ್ ಇಲ್ಲ ಮೇಡಮ್ ಕೊಡ್ರಿ, ಅವ್ರು ಮಾತಾಡಿ ಬೋಲಿ. ನಮ್ಮ ಗ್ರಾಮ ಪಂಚಾಯತ್ ಸದಸ್ಯರು ಇವರು. ಗಡವಂತಿ.
ಈ ಕಡೆ ಬರ್ರಿ.
ಚಲೋ ಸ್ವಲ್ಪ ಹಿಂದ್ ಬರ್ರಿ.
दो हज़ार बाईस और तेईस में
ಕನ್ನಡ ಬೋಲೋ.
टेक्निकल कमेटी रिपोर्ट आई थी सर, हमारे सर रईस से एक रिपोर्ट है. इसके अनाउंस के हिसाब से ये कंपनी वाले सुधर गए तो हमको कोई तकलीफ नहीं है, बस इस पे इम्प्लीमेंट करना है. सिंपल है सर. बाकी हजार चीजें एक तरफ, ये रिपोर्ट एक तरफ, इसको इम्प्लीमेंट में लाके दे दो आप. उसके लिए हम एक समराइज करके आपको एक मेमोरेंडम दे रहा हूँ मैं.
एक काम करता हूँ, ये टेक्निकल रिपोर्ट लेता हूँ पहले, उसके बाद ये पर्सनल हियरिंग के लिए बुलाता हूँ.
ठीक है सर.
उसमें इंडस्ट्री वाला आप सब लोग के साथ मैं मीटिंग कर सकता हूँ, वहाँ पूरा चर्चा करेंगे.
ठीक है सर. हमारे पास सबसे बड़ा प्रॉब्लम
ಎಮ್ ಎಲ್ ಎ ಸಾಹೇಬರು ಒಂದ್ಸಲ ಕಂಪ್ನಿ
ಎಲ್ಲರೂ ಸ್ವಲ್ಪ ಮತ್ತು ಉದ್ದಿಮೆದಾರರು ಇಬ್ಬರು ನಾವು ಕೋರ್ಟ್ ನಡೆಸ್ತೀವಿ.
ಸ್ವಲ್ಪ ನಿಂದ್ರು ಸರ್.
ಈಗ ಅವ್ರು ತಂದಿದ್ದ
ನಿಮ್ಮ ಅಹವಾಲು ಮತ್ತೆ ನಮ್ಮ ಮ- ಅಧಿಕಾರಿಗಳ ವರದಿ ಎರಡನ್ನೂ ಇಟ್ಕೊಂಡು ಅವ್ರಿಗೆ ನಾವು ಪ್ರಶ್ನೆ ಮಾಡ್ತೀವಿ. ಅವ್ರು ಸರಿ ಇಲ್ಲ ಅಂತಾರೆ, ಅಲ್ಲೇ ನಾವು ಕ್ಲೋಸರ್ ಆರ್ಡರ್ಗೂ ರೆಕಮೆಂಡ್ ಮಾಡ್ತೀವಿ.
ಇಲ್ಲ, ಅವ್ರು ಅವತ್ತೇ ಬಂದಿದ್ದೀವಿ ಸಂದಿದ್ದೇವೆ ಸರ್. ಇಲ್ಲೇ ಮಾಣಿಗನಗರದಾಗ ನೀರು ನಿಂತವ. ನೀವು ಯಾರಿಗೆ ನಿಮ್ಗೆ ಆಗಿಲ್ಲ ಅಂದ್ರೆ ಅದು ಅದಕ್ಕೆ ಅದಕ್ಕೆ ಒಂದು ಮೂರು ಕಿಲೋಮೀಟರ್ ಅದ ರೀ. ಮೂರು ಕಿಲೋಮೀಟರ್ ಪೂರ ವಿಷಯದ ಅದ ರೀ, ನೀರೇ ಅದ.
ಅದು ನೀರ್ ಮ್ಯಾಗ ಅಧ್ಯಕ್ಷರೇ, ಕೆಮಿಕಲ್ ಪೂರ ನಿಂತು ಪೂರಾ ಇದು ಬರ್ತಾ ಇದೆ.
ಆ ಥರ ಇಲ್ಲ ಸರ್.
ಜನರಿಗೆ
ಈ ರಿ- ಈ ರಿಪೋರ್ಟ್ ನಲ್ಲಿ ಫಾರ್ಟಿ ತ್ರೀ ಕಿಲೋಮೀಟರ್ಸ್ ಏನು ಹಳ್ಳ ಇದಲ್ಲ, ಈ ಇಂಡಸ್ಟ್ರಿ ಹಿಡ್ಕೊಂಡು ಅಲ್ಲಿ ಈ ಕಾರಂಜಾಗ ಮುಟ್ಟತಕ್ಕ forty three forty three kilometers surrounding underground water ನಮ್ ಕುಡಿಯೋ ಕಾಬಿಲ್ ಇಲ್ಲ. ಆ ಥರ ನಮ್ ಕೆಟ್ಟದ.
ಅಂತರ್ಜಲ ಮಟ್ಟಕ್ಕೆ ಮುಟ್ಟೆ ಸರ್ ಆಲ್ರೆಡಿ ಸರ್.
ನಮ್ಮ ಗಡವಂತಿ ಮಾಣಿಗನಗರ ಮೂಲಕ ಯಾವಾಗಲೂ ಒಂದೂ ಬೋರ್ ಅಲ್ಲಿ ಕುಡ್ಲಿಕ್ಕೆ ಬರಂಗಿಲ್ಲ ಸರ್. ಈಗ ಇಷ್ಟು ನಾವು ತಕ್ಲೀಫ್ದಾಗಿದ್ದೇವಲ್ಲಿ ಬದುಕೋದು ಭಾಳ ಕಷ್ಟ ಅದ ಸರ್.
ಯೋಗ್ಯ ಅಲ್ಲ ಸರ್ ಒಟ್ಟು.
ಒಬ್ಬರ ಬಳಿ ಅವ್ರ ಫಿಲ್ಟರ್ ಬಂದಾಯ್ತು ಅಂದ್ರೆ ನಮ್ಗೆ ನೀರೇ ಸಿಗಂಗಿಲ್ಲ ರೀ, ಅಷ್ಟು ಖರಾಬ್ ಅವ್ರಿ.
ಸಿಗಂಗಿಲ್ಲ.
ನೀವು ಪ್ರತಿಯೊಬ್ಬರು ಮೈ ತುಂಬ ನೋಡ್ಕೊತ ಹೋಗ್ರಿ, ಎಲ್ಲರಿಗೂ ಹುಣ್ಣು ಇದು ಆಗಿದಂಗೆ ಅದ ರೀ ಚೀಪಲ್ಲಿ.
ಸ್ಕಿನ್ ಇವರು ಒಂದ್ ನಿಮಿಷ, ಇವರು ರೈತ ಸಂಘದ ಮುಖಂಡರು, ಇವ್ರು ಯಾವುದೇ ಇದಕ್ಕೆ ಸಂಬಂಧ ಇಲ್ಲ ಪಾಪ. ಅಲ್ಲಿ ಅವರು ಗಡವಂತಿ ಗ್ರಾಮದವರು. ಈಗ ನಾನೇನ್ ಹೇಳೋದು ಅಧ್ಯಕ್ಷರೇ, ನಿಮ್ಗ ಒಂದ್ ಅವ್ರ ಟೆಕ್ನಿಕಲ್ ರಿಪೋರ್ಟ್ ನಿಮ್ಗೆ ಕೊಟ್ಟಿದಾರ.
ಹಾ ಸರ್.
ಆ ರಿಪೋರ್ಟ್ ಪ್ರಕಾರ ನೀವೆಲ್ಲ ಏನ್ ನೀವು ಒಂದು ಸಭೆ ಮಾಡ್ತಾ ಅಂತೀರಿ, ಬಹಳ ಒಳ್ಳೇದು.
Right sir.
ಅದ್ರಲ್ಲಿ ನೀವೆಲ್ಲ ಕೂಡ ಒಂದು ತೀರ್ಮಾನ ಮಾಡಿ, ಯಾರು ತಪ್ಪಿದೆ ಅದು ಇಮಿಡಿಯೇಟ್ ಆಗಿ ಬಂದ್ ಆಗ್ಬೇಕು. ಯಾರೇ ಇರಲ್ಲ ಅವರು, ಅವ್ರು ಏನ್ ಮಾಡ್ತಾ ಇದಾರೆ, ಯಾರು ಇವರು ಬರಬೇಕು, ಯಾರಿಗೊಬ್ರಿಗೆ ಸ್ವಲ್ಪ ದುಡ್ಡು ಕೊಡಬೇಕು, ಒಂದ್ ಇದು ಮಾಡ್ತಾ ಇದ್ದ ಎಲ್ಲ ಅಡ್ಜಸ್ಟ್ಮೆಂಟ್ ಗಿರಾಕ್ ನಡೆದಲ್ಲ.
ಕರೆಕ್ಟ್.
ಅದಕ್ಕೆ ಇಲ್ಲಿರ್ತಕ್ಕಂಥ
ಈಗಾಗಲೇ ನಾನೊಂದು ನೂರ ಅರವತ್ತಕ್ಕೂ ಮೇಲೆ ಕ್ಲೋಸರ್ ಆರ್ಡರ್ ಕೊಟ್ಟಿದ್ದೀನಿ ನಾನು ಅಧ್ಯಕ್ಷ ಅಂದಮೇಲೆ.
ಹಾ ಹೌದು, ನಿಂದಲ್ಲ ಅಲ್ಲಿ ಇಲ್ಲ.
ಮುಲಾಜೆ ಇಡಲ್ಲ.